ಹೆದರಬಾರ್ದು, ಹೆದರಿದ್ರೆ ಹೋಯ್ತು ಅಷ್ಟೇ. Thank you, thank you everybody. ಈಗ ರವಿಯಣ್ಣನನ್ನು ಮಾತಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಅಂತ ರವಿಯಣ್ಣನಿಗೆ ಮಾತಾಡಲಿಕ್ಕೆ. ಮೊದಲಿಗೆ ನಮ್ಮ ವೇದಿಕೆಯ ಮೇಲೆ ಇರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಹಿರಿಯರಿಗೂ ಹಾಗೂ ನಮ್ಮ ಏಳು ಕುದುರೆಗಳು ಎಲ್ಲ ನಿಮ್ಮ ಪಾಲಿನ ಲಕ್ಕಿಯೆಸ್ಟ್ ಕುದುರೆಗಳು ಅವರು, ಅವರಿಗೂ ನನ್ನ ಹೃದಯದಿಂದ ಗೌರವಪೂರ್ವಕ ನಮಸ್ಕಾರಗಳು. ನನ್ನನ್ನು ಈ ವೇದಿಕೆಗೆ ಕರೆದು ನನಗೆ ಈ ಗೌರವ, ಈ ಆತಿಥ್ಯ ಮತ್ತು ಈ ಪ್ರೀತಿ ಕೊಟ್ಟದಕ್ಕೋಸ್ಕರ ನಮ್ಮ ಕ್ರಿಯೇಟಿವ್ ಕಾಲೇಜ್ ಎಲ್ಲ ಅಧ್ಯಾಪಕ ವೃಂದ ಹಾಗೂ ನನ್ನ ಸರ್ಸ್ ಎಲ್ರಿಗೂ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. Thank you for calling me here sir, thank you. And ನನಗೆ ಅದೇ ಮಾತಾಡ್ಲಿಕ್ಕೆ ಅಂತ ಹೇಳಿದ್ರೆ ನಮ್ಮ ಬ್ರೈನ್ ಪ್ರೋಗ್ರಾಮಿಂಗ್ ಆಗಿರೋದು ಖಾಲಿ ಆ್ಯಕ್ಟಿಂಗಿಗೆ ಮತ್ತು ಡೈರೆಕ್ಷನ್ನಿಗೆ ಮತ್ತು ಸ್ಕ್ರಿಪ್ಟ್ ರೈಟಿಂಗಿಗೆ. ಈ ಮಾತು ಕತೆ ಅನ್ನೋದಕ್ಕೆ ನಮ್ಮದು ಬ್ರೈನ್ ಪ್ರೋಗ್ರಾಮ್ ಆಗಲಿಲ್ಲ. ಟೀಚರ್ ನಮ್ಮ ನಾವು ಕಲಿತಿರ್ಬೇಕಾದ್ರೆ ಎಜುಕೇಷನ್ ಟೈಮಲ್ಲಿ ನಮ್ಮ ಟೀಚರ್ಸ್ ಹೇಳ್ತಾ ಇದ್ರು, ಹೋಗಿ ಸ್ಟೇಜಲ್ಲಿ ಒಂದು ನಾಲ್ಕು ಮಾತಾಡು ಅಂತ ಹೇಳಿಕೊಂಡು. ಆದರೆ ನಾವು ಯಾವತ್ತೂ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ, ಎಲ್ಲ ಅಡಿಗೆ ಕೂತ್ಕೊಂಡಿದ್ವಿ. ಎಸ್ಸೆ ಬರಿ ಅಂತ ಹೇಳಿದ್ರು, ಅದು ಬರೀಲಿಲ್ಲ ನಾವು, ಅದಕ್ಕೂ ನಮ್ಮ ನಮ್ಮದು ಮುಂದಾಳತ್ವ ಇರಲಿಲ್ಲ. ಸೊ ಅದಕ್ಕೆ ಈಗ ಪರದಾಡುವಂಥ ಸಂದರ್ಭ. ಸೊ ನಮ್ಮ ಟೀಚರ್ಸ್ ಹೇಳಿದ್ದನ್ನು ಚಾಚು ತಪ್ಪದೆ ಮಾಡ್ಬೇಕನ್ನೋದು ಇದಕ್ಕೆ. ಯಾಕಂತ ಹೇಳಿದ್ರೆ ಇದೆಲ್ಲ ನಿಮ್ಮ ಜೀವನದಲ್ಲಿ ಮುಂದೊಂದು ದಿನ ನಿಮಗೆ ಹೆಲ್ಪ್ ಆಗ್ತದೆ. ಆಸ್ ಅ ಸ್ಪೋಕ್ಸ್ ಪರ್ಸನ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಇದಕ್ಕೆ ನಿಮ್ಮ ವೊಕ್ಯಾಬುಲರಿ ಸ್ಟ್ರೆಂತ್ ಆಗಿರ್ಬೋದು, ಲಿಟ್ರೇಚರ್ ತುಂಬ ಇಂಪಾರ್ಟೆಂಟ್. ಆದರೆ ಇದನ್ನು ನೀವು ನಿಮ್ಮ ಈ ಒಂದು ಬಾಲ್ಯ ಅಥವಾ ಈ ಒಂದು ವಿದ್ಯಾರ್ಥಿ ಜೀವನದಲ್ಲೇ ರೂಢಿಸ್ಕೊಂಡ್ರೆ ಅದು ನಿಮಗೆ ಮುಂದೆ ಹೆಲ್ಪ್ ಆಗ್ತದೆ. ಸೊ ಇದನ್ನು ನೀವು ಮಾಡಲೇಬೇಕು as a to get a better future and be a better human being. ಇದು ವೆರಿ ಇಂಪಾರ್ಟೆಂಟ್ ಲೈಫಲ್ಲಿ. ಸೊ ನನ್ನ ಹೆಸರು ಶನಿಲ್ ಗೌತಮ್, ಇದನ್ನು ನಾನು ಮುಂಚೆನೇ ಹೇಳಿಬಿಡ್ತೇನೆ. ಸರ್ ಹೇಳಿದ್ದಾರೆ, ಯಾಕಂತ ಹೇಳಿದರೆ ನಿಮ್ಗೆ ಎಲ್ರಿಗೂ ನಾನು ರವಿ ಅಣ್ಣ ಅಂತಲೇ ಗೊತ್ತಿರೋದು. ಆ್ಯಕ್ಚುಲಿ ನಾನು ಈ ಸಿನಿಮಾ ಬರೋದಕ್ಕಿಂತ ಒಂದು ಎರಡು ತಿಂಗಳು ಮುಂಚೆ ನಾನು ನನ್ನ ಹೆಸರು ಚೇಂಜ್ ಮಾಡಿದ್ದು. ನಂದು ಮುಂಚಿತ ಹೆಸರು ಶನಿಲ್ ಗುರು ಅಂತ ಇತ್ತು. ನ್ಯೂಮರಾಲಜಿ ಪ್ರಕಾರ ಶನಿಲ್ ಗೌತಮ್ ಅಂತ ಮಾಡಿದೆ ನಾನು. ಯಾರೊಬ್ಬರು ಇಂಟರ್ವ್ಯೂವಲ್ಲಿ ಕೇಳಿದರು, ನೀವು ನೀವು ಹೆಸರು ಚೇಂಜ್ ಆದ ನಂತರ ಸಿನಿಮಾ ಸೂಪರ್ ಹಿಟ್ ಆಯಿತು ಮಾರ್ರೆ ಅಂತೇಳಿ. ಅದಕ್ಕೆ ನಾನು ಹೇಳಿದ್ದಿಲ್ಲ, ನನಗೆ ಸಿನಿಮಾ ಸೂಪರ್ ಹಿಟ್ ಆಗ್ತದೆ ಗೊತ್ತಿತ್ತು, ಸ್ವಲ್ಪ ಜಾಸ್ತಿ ಜನರಿಗೆ ಗೊತ್ತಾಗಲಿ ಅಂತ ಶನಿಲ್ ಗೌತಮ್ ಅಂತ ಇಟ್ಟದು ಅಂತೇಳಿ. ಸೊ ನಾನು ನನಗೆ ಮುಂಚೆನೇ ಈ ಫಿಲ್ಮ್ ಹಿಟ್ಟಾಗಿ ಕ್ಯಾರೆಕ್ಟ್ರು ಇಷ್ಟು ಹಿಟ್ಟಾಗ್ತಿತ್ತು ಅಂತ ಗೊತ್ತಿದ್ದಿದ್ದು ನಾನು ರವಿ ಗೌತಮ್ ಅಂತಲೇ ಇಡ್ತಾ ಇದ್ದೆ. ಟೆನ್ಷನ್ ಇರಲಿಲ್ಲ, ಎಲ್ಲ ರವಿ ಅಣ್ಣ ಕರೆದಿದ್ರು ನನಗೇನು ಟೆನ್ಷನ್ ಆಗ್ತಿರ್ಲಿಲ್ಲ. ಸೊ ಅದು ಅಂದರೆ ಒಬ್ಬ ಕಲಾವಿದನಿಗೆ ಇದು ಸಿಕ್ಕಿರೋ ಭಾಗ್ಯ. ಯಾಕಂತ ಹೇಳಿದ್ರೆ ಒಂದು ಸಿನಿಮಾನ ನೀವು ಮೆಚ್ಕೊಂಡು ಅದರಲ್ಲಿರುವ ಒಂದು ಪಾತ್ರನ ಹಚ್ಕೊಂಡು ಆ ಹೆಸರಲ್ಲೇ ಒಬ್ಬ ಕಲಾವಿದನನ್ನು ಕರಿತೀರ ಅಂತ ಹೇಳಿದ್ರೆ ಅವನಿಗೆ ಇದಕ್ಕಿಂತ ದೊಡ್ಡ ಅದೃಷ್ಟ ಭಾಗ್ಯ ಇನ್ನೊಂದಿಲ್ಲ. ಅದಕ್ಕೋಸ್ಕರ ನಾನು ಯಾವೇ ಯಾರೇ ರವಿ ಅಣ್ಣ ಅಂತ ಕರೆದ್ರು ನಾನು ಯಾ ಹೇಗೆ ಸಿನಿಮಾದಲ್ಲಿ ಕೈ ತೋರಿಸ್ತೇನೆ ಅದೇ ರೀತಿ ನಾನು ಈಗಲೂ ತೋರಿಸ್ತೇನೆ. ಮಕ್ಕಳು ನನ್ನನ್ನು ಖುಷಿಯಾಗೋದು, ರೋ ರೋಡ್ ಬದಿಯಲ್ಲಿ ಮಾಸ್ಕ್ ಹಾಕೊಂಡು ನಡ್ಕೊಂಡು ಹೋಗ್ತಿರ್ತೇನೆ, ಮಕ್ಕಳು ನನ್ನನ್ನು ಗುರುತಿಸ್ಕೊಂಡು ಹೇಳ್ತಾರೆ, ರವಿಣ್ಣ ಮತ್ತೆ ಮಾಸ್ಕ್ ಯಾಕೆ ಹಾಕಿದ್ದು ನಾನು?
ಪ್ರಯೋಜನ ಇಲ್ಲಲ್ಲ ಮಾಸ್ಕ್ ಹಾಕಿ, ಗೊತ್ತಾಗ್ತದೆ ಎಲ್ರಿಗೂ ಅಂತೇಳಿ. ಸೊ ನನಗೆ ಹೇಳಲಿಕ್ಕಿರೋದು ಇಷ್ಟೇ, ಅಂದರೆ ನನಗೆ ಜಾಸ್ತಿ ಮಾತಾಡ್ಲಿಕ್ಕೆ ಗೊತ್ತಿಲ್ಲ. ಹಾಗೆ ಪ್ರತಿಭೆ ಬಗ್ಗೆ ಹೇಳಬೇಕಂತಾದರೆ ಟ್ಯಾಲೆಂಟ್ ಎರಡು ರೀತಿಯಲ್ಲಿ ಬರುತ್ತೆ ಅಂತ ನನ್ನ ನನ್ನ ಒಂದು ಅಭಿಪ್ರಾಯ. ಒಂದು ಬಾರ್ನ್ ಟ್ಯಾಲೆಂಟ್, ಒಂದು talent by choice. Born talent ಅಂತ ಹೇಳಿದರೆ ಅದು ನಾವು ಕೊಡೋದಲ್ಲ, ಅದು ಭಗವಂತ ಕೊಡೋದು. ಅದು ಹೇಗಿರ್ತದೆ ನಮ್ಗೆ ಗೊತ್ತಿಲ್ಲ, ಅದು ನಮ್ಮ ಒಳಗಡೆ ಇರ್ತದೆ ಅಷ್ಟೇ. ಬಟ್ ಟ್ಯಾಲೆಂಟ್ ಫ್ರಮ್ ಚಾಯ್ಸ್ ಅಂತ ಹೇಳಿದರೆ ಅದು ಚಾಯ್ಸಲ್ಲಿ ಬರುವಂಥ ಟ್ಯಾಲೆಂಟ್, ಅದಕ್ಕೆ ನಾವು ಓಪನ್ ಆಗಿರ್ಬೇಕು. ಅಂದರೆ ನಾನು ನನ್ನ ಚಿಕ್ಕವನಾಗಿ ಚಿಕ್ಕವನಾಗಿರ್ಬೇಕಾದ್ರೆ ನನ್ನನ್ನು ಶ್ರೀಕೃಷ್ಣನಾಗಿ ನನ್ನನ್ನು ಮೊದಲು ಸ್ಟೇಜ್ ಹತ್ಸಿದ್ದು, ಹತ್ಸಿದಲ್ಲ ನಾನು ಹೊರಳಾಡ್ಕೊಂಡು ಹೋಗಿದ್ದೆ, ಅಂದರೆ ನೆನಪಿರಲಿಲ್ಲ ಹೇಳಿದ್ದು ನನ್ನನ್ನು. ಸೊ ಅದರ ನಂತರ ನನಗೆ ಎರಡು ವರ್ಷ ಶ್ರೀಕೃಷ್ಣ ಹಾಕಿದ ನಂತರ ನನಗೆ ರಾಧೆ ಹಾಕಿದ್ರಂತೆ. ನಾನು ಭಾರಿ ಚೊರೆ ಮಾಡಿದಂತೆ, ಹುಡುಗಿದ ವೇಷ ನಾನು ಹಾಕುದಿಲ್ಲ ಅಂತೇಳಿ, ಆದರೂ ಹಾಕ್ಸಿದ್ದಾರೆ ರಾಧೆ. ಆಮೇಲೆ ಕಣಿ ಕೇಳಿ ಕಣಿ ಅಂತ ಹೇಳಿ ಅದನ್ನು ಒಂದು ಹಾಕ್ಸಿದ್ದಾರೆ. ಬಟ್ ಇದನ್ನೆಲ್ಲವನ್ನ ಮಾಡ್ತಾ ಮಾಡ್ತಾ ನಾನು ಬೇಡ ಅಂತ ಹೇಳಿದ್ರು ನನ್ನ ಹೆತ್ತವರು, ನನ್ನ ಟೀಚರ್ಸ್ ಇದನ್ನೆಲ್ಲ ನನ್ನನ್ನು ಮಾಡಿಸಿದ್ರಿಂದ ಎಲ್ಲೋ ಒಂದು ಕಡೆ ನನ್ನೊಳಗಡೆ ಒಬ್ಬ ಕಲಾವಿದ ಬೆಳಿ ಬೆಳೀತಾ ಇದ್ದ, ಅದು ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ನಾನು ಪ್ರತಿ ವರ್ಷ ನಾನು ಪ್ರತಿ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಮುಂದೆ ನಿಂತು ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಅದು ನನ್ಗೆ ಗೊತ್ತಿಲ್ಲದೆ ಮಾಡ್ತಿದ್ದೆ ಅದು, because ಏನೋ ಯಾವುದೋ ಒಂದು ಹೊಸ ವ್ಯಕ್ತಿ, ಹೊಸ ಕಲಾವಿದ ನನ್ನೊಳಗಡೆ ಡೆವಲಪ್ ಆಗ್ತಿದ್ದ, ಅದಕ್ಕೋಸ್ಕರ ನನಗೆ ಅದು ಆ ಪುಷ್ ಸಿಗ್ತಾ ಇತ್ತ ಏನ. ಸೊ ನಾನು ಅದನ್ನು ತುಂಬ ಇಂಟ್ರೆಸ್ಟಿಂದ ತುಂಬ ಪ್ಯಾಷನೇಟ್ ಆಗಿ ಮಾಡ್ತಿದ್ದೆ. ಎಜುಕೇಷನಲ್ಲಿ ನಾನು ಸ್ವಲ್ಪ ಹಿಂದೆ ಇದ್ದೆ, ಅಂದರೆ ಮ್ಯಾಥ್ಸಲ್ಲಿ ಮಾತ್ರ. ಮ್ಯಾಥ್ಸಲ್ಲಿ ಪ್ರತಿ ವರ್ಷ ಅಂದರೆ ಪ್ರತಿ ಕ್ಲಾಸ್ ಟೆಸ್ಟಲ್ಲಿ ನಾನು ಫೈಲೇ, ಹೇಳಲಿಕ್ಕೇನು ಅದರಲ್ಲಿ ಇದಿಲ್ಲ, ಮುಜುಗರ ಇಲ್ಲ, ಪ್ರತಿ ಕ್ಲಾಸ್ ಟೆಸ್ಟ್ ಫೈಲೇ. ಆಮೇಲೆ ಫೈನಲ್ ಎಕ್ಸಾಮ್ ಒಂದರಲ್ಲಿ ಪಾಸ್ ಆಗ್ತಿದ್ದೆ ನಾನು. ಸೊ ಪ್ರತಿ ವರ್ಷ ಪಾಸ್ ಆಕೊಂಡು ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಹೋಗ್ತಾ ಇದ್ದೆ, ಬಟ್ ಕ್ಲಾಸ್ ಟೆಸ್ಟಲ್ಲಿ ಫೇಲೆ. ಬಟ್ ಎಜುಕೇಷನ್ ಯಾವತ್ತೂ ಕಡೆಗಣಿಸಬಾರ್ದು, ಯಾಕಂತ ಹೇಳಿದರೆ ಪ್ಯಾಷನೇಟ್ ಪ್ಯಾಷನ್ ಕೈ ಕೊಟ್ಟಾಗ ನಮಗೆ ಬದುಕಿಸೋದು ಎಜುಕೇಷನ್ ಮಾತ್ರ. ಸೊ ಇದನ್ನು ಕೂಡ ನೀವು very important factor of life ಅಂತ ತಿಳ್ಕೊಂಡೆ ಇದನ್ನು ನೀವು ಮಾಡಲೇಬೇಕು, ಎಜುಕೇಷನನ್ನು ನೀವು ಫಾಲೋ ಮಾಡಲೇಬೇಕು, ಅದನ್ನು ಕಂಪ್ಲೀಟ್ ಮಾಡಲೇಬೇಕು. ಅದರ ಜೊತೆಗೆ ನಿಮ್ಮ ಪ್ಯಾಷನನ್ನು ಕೂಡ ಬಿಡಬೇಡಿ. ಯಾಕಂತ ಹೇಳಿದರೆ ನನ್ನ ನನ್ನನ್ನು ನಾನು ಪ್ಯಾಷನ್ ನನ್ನ ನನ್ನ ಟ್ಯಾಲೆಂಟ್ ಬೈ ಚಾಯ್ಸ್ ಯಾಕಂತ ಹೇಳಿದೆ ಅಂತ ಹೇಳಿದರೆ, ನನಗೆ ಗೊತ್ತಾಗಬೇಕಾದ್ರೆ, ನನಗೆ ನನ್ನ ಕೆಪಾಸಿಟಿ ಏನಂತ ಗೊತ್ತಾಗಬೇಕಾದ್ರೆ, ನಾನು ಆಲ್ರೆಡಿ ನಾನೊಬ್ಬ ನಾನು ರೆಕಾಗ್ನೈಸ್ಡ್ ನನ್ನ ಸ್ಕೂಲಲ್ಲಿ ನಾನೊಬ್ಬ ರೆಕಾಗ್ನೈಸ್ಡ್ ಆ್ಯಕ್ಟರ್. ನನ್ನ ಸ್ಕೂಲಲ್ಲಿ ನನ್ನನ್ನು ತುಂಬ ನನ್ನನ್ನು ಅಚ್ಚುಮೆಚ್ಚಿನ ನಾನು ಒಬ್ಬ ಆ್ಯಕ್ಟರ್ ನನ್ನ ಸ್ಕೂಲಲ್ಲಿ. ನನ್ನನ್ನೆಲ್ಲ ಸ್ಕೂಲ್ ಡೇ ಫ ಸ್ಕೂಲ್ ಡೇ ಸ್ಕಿಟ್ಗಳೆಲ್ಲ ಆಗಿರ್ಬೋದು ಅಥವಾ ಎಲ್ಲದರಲ್ಲೂ ನನ್ನನ್ನು ಬಳಸ್ಕೊಳ್ತಾ ಇದ್ದರು. ಅದರ ನಂತರ ನಾನು ಸತ್ಯಸಾಯಿ ಅಳಿಕೆ ಎಜುಕೇಷನ್ ಅಲ್ಲಿಗೆ ಹೋದೆ, ನಾನು ಹಾಸ್ಟೆಲಲ್ಲಿದ್ದೆ. ಸೊ ಅಲ್ಲಿ ಕೂಡ ನನ್ನನ್ನು ಯಕ್ಷಗಾನಕ್ಕೆ ಹಾಕಿದ್ರು, ನಾನು ಯಕ್ಷಗಾನ ಕಲಿತೆ, ನಾನು ಮಹಾಮಾಯಿ ಮೇಳದಲ್ಲಿ ಯಕ್ಷಗಾನ ಕೂಡ ಮಾಡ್ತಾ ಇದ್ದೆ. So it was not my choice, ಅದು ಚಾಯ್ಸ್ ಕೇಮ್ ಬಿಹೈಂಡ್ ಮೀ, ಆಯಿತಾ. ಸೊ ಇದಾದ ನಂತರ ಒಂದು ಹಂತದಲ್ಲಿ ನನಗೆ ನನ್ನ ಎಜುಕೇಷನ್ ಎಲ್ಲ ಮುಗಿಸಿ ಆದಮೇಲೆ ನಾನು ನನ್ನ ತಂದೆ ಹತ್ರ ಹೇಳಿದೆ, ನನಗೆ ಫಿಲ್ಮ್ ರಿಲೇಟೆಡ್ ಕೋರ್ಸ್ಗಳಿಗೆ ನನಗೆ ಇಂಟ್ರೆಸ್ಟ್ ಇದೆ, ನಾನು ಅದನ್ನು ಮಾಡ್ತೇನೆ ಅಂತೇಳಿ. ನನ್ನ ತಂದೆ ನನ್ನ ಬಿಡಲಿಲ್ಲ. ನೀನು ಅದಕ್ಕೆ ಹೋದರೆ ನಿನ್ನನ್ನು ಊರ ಕಡೆ ನಾಯಿ ಕೂಡ ಮೂಸುದಿಲ್ಲ ಅಂತ ಹೇಳಿದರು. ನೀನು ಹೋಗುದಂತಾದರೆ ಒಳ್ಳೆ ಕೆಲಸಕ್ಕೆ ಹೋಗು, ದುಬೈಗೆ ಹೋಗು, ನೀನು ಒಳ್ಳೆ ಅರ್ನ್ ಮಾಡು, ಜೀವನ ಕಟ್ಕೋ ಅಂತೆಲ್ಲ ಹೇಳಿದರು. ಬಟ್ ನಾನು ಯಾವುದೇ ಅವರದ್ದು ಒಂದು ಥಾಟಿಗೆ ಮಣೆ ಕೊಡದೆ ನನಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇತ್ತ, ಪ್ಯಾಷನ್ ಏನಿತ್ತ, ನನ್ನ ಪ್ಯಾಷನ್ ಏನಿತ್ತು ಅದರ ಹಿಂದೆ ಹೋದದ್ರಿಂದ ಇವತ್ತು ನಾನು ಇಲ್ಲಿ ಬಂದು ನಿಂತಿದ್ದೇನೆ. ಸೊ ಇದು ಅದು ಇಂಪಾರ್ಟೆಂಟ್ ಅಲ್ಲ ಆ್ಯಕ್ಚುಲಿ. ಇಲ್ಲಿ ಬಂದು ನಿಲ್ಲಿಕ್ಕೆ ಕೂಡ ಆ ಡೆಡಿಕೇಶನ್, ಆ ಕಮಿಟ್ಮೆಂಟ್ ತುಂಬ ಇಂಪಾರ್ಟೆಂಟ್. ಸೊ ಆ ಪ್ಯಾಷನ್ ಮೇಲೆ ನಿಮಗೆ ಕ್ಲಾರಿಟಿ ಇರಬೇಕು. ಏನು ಆ ಟ್ಯಾಲೆಂಟ್ ಬೈ ಚಾಯ್ಸ್ ಬಂದಿದ, ಅದು ನಿಮಗೆ ರಿಯಲೈಸ್ ಆಗಬೇಕು, ಇದು ನನ್ನ ಲೈಫನ್ನು ಮೋಸ್ಟ್ಲಿ ಇದೇ ನನ್ನ ಲೈಫ್ ಅಂತೇಳಿ. ಆಗ ಮಾತ್ರ ಅದನ್ನು ನೀವು ಚೂಸ್ ಮಾಡಬೇಕು. ಯಾಕೆಂತ ಹೇಳಿದ್ರೆ ನನಗೆ ರಿಯಲೈಸ್ ಆದದ್ದು ಏನಂತ ಹೇಳಿದ್ರೆ, ನನಗೆ ಯಾವತ್ತೂ ನಾನೊಬ್ಬ ಡಾಕ್ಟ್ರು, ನಾನೊಬ್ಬ ಇಂಜಿನಿಯರ್ ಅಥವಾ ನಾನು ಏನೂ ನನಗೆ ತಲೆಯಲ್ಲಿ ಬಂದಿಲ್ಲ. ನಾನು ಯಾವತ್ತಿದ್ರೂ ನನ್ನ ಮನಸ್ಸಲ್ಲಿ ಬಂದಿದ್ದು ನಾನೊಬ್ಬ ಆ್ಯಕ್ಟ್ರು ಅಂತೇಳಿ. ಫ್ರಮ್ ಫ್ರಮ್ my childhood ನಾನೊಬ್ಬ ಆ್ಯಕ್ಟ್ರ್. ನನಗೆ ಯಾರೇ ಆ್ಯಕ್ಟ್ ಮಾಡೋದನ್ನು ನೋಡಿದರೆ ಇದು ನಾನು ಮಾಡ್ತೀನಿ, ನನಗೂ ಮಾಡ್ಬೋದು ಅನ್ನೋದೇ ನನ್ನ ತಲೆಯಲ್ಲಿ ಬಂದಿದ್ದು. ಅದು ಮ್ಯಾನಿಫೆಸ್ಟ್ ಆಯಿತು ಮೋಸ್ಟ್ ಮೋಸ್ಟ್ ಪ್ರಾಬಬ್ಲಿ. ಸೊ ನಿಮಗೆ ನಿಮ್ಮ ನಿಮ್ಮ ಕ ಲೈಫಲ್ಲಿ ಏನು ಕ್ಲಾರಿಟಿ ಇದೆಯಾ, ಡೆಫಿನೆಟ್ ಆಗಿ ನೀವು ಅದನ್ನೇ ಮಾಡಬೇಕು, ಅದರ ಹಿಂದೆನೇ ಹೋಗ್ಬೇಕು. ಯಾಕಂತ ಹೇಳಿದರೆ ಅದು ನೀವು ಖುಷಿಯಿಂದ ಹೋಗಿರ್ತೀರಾ, ತುಂಬ ಇಂಟ್ರೆಸ್ಟಿಂದ ಹೋಗಿರ್ತೀರಾ, ಅದು ನಿಮ್ಮನ್ನು ಡೆಫಿನೆಟ್ಲಿ ಒಂದು ನಿಮ್ಮ ಸಾಧನೆಯ ತುತ್ತ ತುದಿಗೆ ಕರ್ಕೊಂಡು ಹೋಗುತ್ತೆ. ಬಟ್ ಅಷ್ಟೇ ಡೆಡಿಕೇಶನ್, ಅಷ್ಟೇ ಎನರ್ಜಿ, ಅಷ್ಟೇ ಕಮಿಟ್ಮೆಂಟ್ ಅದರ ಹಿಂದೆ ಇರಬೇಕು. ಆಗ ಮಾತ್ರ ನಿಮಗೆ ಆ ಜೀವನದಲ್ಲಿ ಅದನ್ನು ಸಕ್ಸಸ್ಫುಲ್ ಆಗಿ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. So thank you for calling me here. ನನ್ನ ನನ್ನ ಅಡ್ವೈಸ್ ಇಷ್ಟೇ ಇದ್ದಿದ್ದು. So always follow your heart, always follow your passion. ಅದ್ರ ಜೊತೆಗೆ ಎಜುಕೇಷನು ಇಂಪಾರ್ಟೆಂಟು. ಸೊ ಎಲ್ಲವನ್ನ ಮಾಡಿಕೊಂಡು ಒಂದು ತುಂಬ ದೊಡ್ಡ ರೀತಿಯಲ್ಲಿ ನೀವೆಲ್ಲ ಬೆಳಿಬೇಕು, ಎಲ್ರಿಗೆ ಒಳ್ಳೇದಾಗಬೇಕು ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತಾ ಇದ್ದೇನೆ. Thank you so much. ಹೆದರಬಾರ್ದು, ಹೆದರಿದ್ರೆ ಹೋಯ್ತು ಅಷ್ಟೇ. Thank you, thank you everybody.